ಹಾಲ್ ಗೋಲ್ಡನ್ ಕಿಂಗ್ ಬೆಟ್ಟಪ್ಪ ಮಾತಾಡ್ತದ್ದು. ಯಾರು? ಕೈಗಾರಿಕಾ ಮಂತ್ರಿನಾ? ಹಲೋ ಸ್ವಾಮಿ, ನಮ್ಮವರು ಅಲ್ಲಿಗೆ ಬಂದಿದ್ದಾರೆ. ಅವರು ಫ್ಯಾಕ್ಟರಿ ಕಟ್ಟಲು ಯೋಗ್ಯವಾದ ಸ್ಥಳ ಅಂತ ಪರ್ಮಿಷನ್ ಕೊಡಿ. ಹಾಗೆ ಅವರು ಫ್ಯಾಕ್ಟರಿ ಕಟ್ತಾ ಕಟ್ತಾ ಇದಾರಲ್ಲ, ಅದು ಫ್ಯಾಕ್ಟರಿ ಕಟ್ಟುವ ಜಾಗಕ್ಕೆ ಯೋಗ್ಯವಾದ ಸ್ಥಳ ಅಂತ ಅವರಿಗೆ ಕೊಡಿ. ಓ, ಚುನಾವಣೆನಾ? ಬರ್ಲಿ ಬರ್ಲಿ. ಚುನಾವಣೆಯಲ್ಲಿ ನಿಲ್ಲುವವರು ನೀವು, ನಿಲ್ಲಿಸ ನಿಲ್ಲಿಸುವವರು ನಾವು, ನಿಲ್ಲುವವರು ನೀವು, ಅದರಲ್ಲಿ ಆರಿಸಿ ತರುವವರು ನಾವು. Okay okay okay. Bettappa, Bettappa, ಈ ಬೆಟ್ಟಪ್ಪ ಆಡಿಕೆ ಮಾತು ಆಡಬೇಕಾರೆ. ಈ ಇಡೀ ಸರ್ಕಾರ ಈ ಬೆಟ್ಟಪ್ಪನ ಕೈ ಹೆಸರಿರುವಾಗ ಈ ರಾಮದೇವ ಅಂತರ ಬಡ ರೈತರು ಯಾವ ಲೆಕ್ಕ? ಏ ರಾಮ, ನಾನೇ ಸೂರ್ಯನನ್ನು ಮೆರೆದ್ರು ಆ ನಿನ್ನ ತಮ್ಮ, ನಾನೇ ಸೂರ್ಯನನ್ನು ಮೆರೆದ್ರು ಆ ನಿನ್ನ ತಮ್ಮನ ನಿನ್ನ ತಮ್ಮನ ಸಂಸಾರ ನುಚ್ಚುನೂರು ಮಾಡಿ ನೀನು ಮೆಚ್ಚಿಕೊಂಡಿರುವ ಆ ನಲವತ್ತು ಎಕರೆ, ನೀನು ಮೆಚ್ಚಿಕೊಂಡಿರುವ ಆ ನಲವತ್ತು ಎಕರೆ ಸ್ವಚ್ಛ ಭೂಮಿಯನ್ನು ನನ್ನ ಕೈವಶ ಮಾಡಿಕೊಂಡು ನಿನ್ನ ತಮ್ಮನನ್ನು ಸ್ಮಶಾನಕ್ಕೆ ಗುರಿ ಮಾಡುತ್ತಿದ್ದರೆ ನಾನು ಹಠ ತೊಟ್ಟ ಚಟ ಚಕ್ರವರ್ತಿ ಬೆಟ್ಟಪ್ಪ ಗೌಡನೇ ಅಲ್ಲ.
ಖಾತವಾಯಿತನ್ನ ಖಾತವಾಯಿತು.
ಯಾಕೆ ಬಾಲಿ ಇಷ್ಟೊಂದು ದಾರಿಸಿ ಬರ್ತಿದ್ದಲ್ಲ, ಏನಾಯ್ತು?
ಹೆಸರು ಬೇಳೆ ಮತ್ತು ತೊಗರಿ ಬೇಳೆಯನ್ನು ತುಂಬಿ ಕಳಿಸಿದ ಲಾರಿಯನ್ನು ಇನ್ಸ್ಪೆಕ್ಟರ್ ಹಿಡಿದುಕೊಂಡಿದ್ದಾನೆ. ಹಾಗಂತ ಡ್ರೈವರ್ ಲೈನ್ ಇರ್ತಾನೆ, ಮಾತನಾಡಿ.
ಏನು ಆ ಹೆಸರು ತಗೊಂಡ ಜೊತೆಗೆ ಗಾಂಜಾ ಗಾಡಿಯನ್ನು ಹಿಡಿದಿದ್ದಲ್ಲ?
ಹೌದಣ್ಣ, ಹೌದು, ಅವೆಲ್ಲವನ್ನು ಹಿಡಿದುಕೊಂಡಿದ್ದಾನೆ. ಡ್ರೈವರ್ ಮಾತನಾಡ್ತಾ ಇದ್ದಾನೆ, ಲೈನ್ ಅಲ್ಲಿ ಇದ್ದಾನೆ.
ಹಲೋ, ಅದ್ಯಾವ ಪೊಲೀಸ್ ಇನ್ಸ್ಪೆಕ್ಟರ್ಲೇ ನನ್ನ ಲಾರಿಯನ್ನು ಹಿಡಿದವನು? ಅವನ ಭುಜದ ಮೇಲೆ ಎಷ್ಟು ಸ್ಟಾರ್ಗಳೇ? ಏನು ಮೂರು ಸ್ಟಾರ್ಗಳ? ಹಾ, ಈಗ ನಾನು ಕತೆ ಮುಗಿಸಿಬಿಡ್ತೇನೆ. ಅವನ ಹತ್ರ ಫೋನ್ ಕೊಡು, ಬೆಟ್ಟಪ್ಪ ಗೌಡ ಮಾತಾಡ್ತಾ ಅಂತ ಹೇಳು. ಏನು ಫೋನ್ ತಗೊಂತ ಅಲ್ವಾ? ಸರಿ ಸರಿ, ಈ ಬೆಟ್ಟಪ್ಪ ಏನಂದ್ರೆ ಅವನಿಗೆ ಈಗಲೇ ತಿಳಿಸ್ತೇನೆ. ಅದೇ ಆ ರಕ್ಷಿ ಕ್ರಾಸ್ ನಲ್ಲಿ ಅವನ ಜೊತೆ ಮಾತಾಡ್ತಾ ನಿಂತ್ಕೋ, ಈಗಲೇ ನಮ್ಮವರು ಅಲ್ಲಿಗೆ ಬರ್ತಾರೆ. ಓಕೆ
ಗೌಡ್ರೆ, ಈಗ ಅವನ ಸಾವಿನ ಸುದ್ದಿಗೆ ಚಟ್ಟ ಕಟ್ಟಬೇಕು, ಇಲ್ಲ ಹಣ ಕೊಟ್ಟು ಆ ಲಾರಿಯನ್ನು ಬಿಡಿಸಿಕೊಂಡು ಬರಬೇಕು, ಇಲ್ಲ ಆ ಲಾರಿಯಲ್ಲಿ ಅವನ ಹಣವನ್ನು ಹೊತ್ತು ತರಬೇಕು. ಎರಡರಲ್ಲಿ ಯಾವುದನ್ನು ಮಾಡಬೇಕಂತ ಹೇಳಿ ಲಕ್ಷ ಕೆಲಸವನ್ನಾದರೂ ನಾನು ಮಾಡ್ತೇನೆ.
ಕಪಾಲಿ ಕಪಾಲಿ, ಈ ಬೆಟ್ಟಪ್ಪ ಏನಂದು ಆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ತಗಲಬೇಕಾದ್ರೆ ಹಣ ಕೊಟ್ಟು ಲಾರಿಯನ್ನು ತೆಗೆದುಕೊಂಡು ಬರಬಾರದು. ಅವನನ್ನು ಹಣ ಮಾಡಿ ಆ ಲಾರಿಯನ್ನು ಎತ್ಕೊಂಡು ಬರಬೇಕು.
ಈಗಲೇ ಆಕ್ಸಿಡೆಂಟ್ ಮಾಡುವ ಗಾಡಿಯನ್ನು ರೆಡಿ ಮಾಡಿರ್ತೇನೆ.
ಕಪ್ಪಲಿ, ಆ ಗಾಡಿಯಲ್ಲ, ಡೂಪ್ಲಿಕೇಟ್ ನಂಬರ್ ಹೊಸ ಗಾಡಿಯನ್ನು ರೆಡಿ ಮಾಡು.
ನೋಡಿ ಗೌಡ್ರೆ, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ದೀಪ ಹಚ್ಚಿ ಹುಡುಕಿದರು ಸಹಿತ ಆ ಗಾಡಿ ನಂಬರ್ ಸಿಗಲಾರದು. ಅಂತ ಗಾಡಿಯನ್ನು ನಾನು ರೆಡಿ ಮಾಡುತ್ತೇನೆ. ಈಗ ನೀವು ಮಿನಿಸ್ಟರ್ ಜೊತೆಗಿರಿ, ನಾನು ಆ ಕೆಲಸ ಮುಗಿಸಿಕೊಂಡು ಬರ್ತೇನೆ.
ಏನು ಯಥೋಚಿತ ಒಬ್ಬ ಪೊಲೀಸ್ ಅಧಿಕಾರಿ ಸಾಯಿಸಕ್ಕೆ ಮಿನಿಸ್ಟರ್ ಸಹಾಯ ಬೇಕೆ? ಛೇ ಛೇ, ಸಾಯಿಸವನು ನೀನು, ಸಾಯವನು ಅವನು. ಅವನ ಸತ್ತ ಬಳಿಕ ಅವನ ಚಿತೆಗೆ ಬೆಂಕಿ ಇಡೋನು ನಾನು. ಈಗಲೇ ಹೋಗು.
ಆಯ್ತು ಗೌಡ್ರೆ.
ಏಕೆ ಗೌಡ್ರೆ, ಈ ಬೆಟ್ಟಪ್ಪನ ನಗುವಿಗೆ ಇಡೀ ಬೆಟ್ಟವೇ ನಗುವಾಗಿದೆ. ಏನು ಸಮಾಚಾರ?
ಬಾ ಮುನಿರತ್ನ ಬಾ. ಅದ್ಯಾವನ ಕಳ್ಳ ಪೊಲೀಸ್ ರಕ್ಷಿಕ್ ರಾಜ್ನಲ್ಲಿ ನನ್ನ ಗಾಂಜಾ ಗಾಡಿಯನ್ನು ಹಿಡಿದಿದ್ದಾನೆ. ನಾನು ಏನು ಮಾಡಬೇಕು ಅದು ಒಂದು ತಿಳಿತಲ್ಲ.
ಅದು ಅವನ ತಪ್ಪಲ್ಲ ಗೌಡ್ರೆ, ಅದು ನಿಮ್ಮ ತಪ್ಪು.
ಅಂದ್ರೆ
ಅಂಗೈ ಹುಣ್ಣಿಗೆ ಕನ್ನಡಿ ಹುಡುಕುದೆ ಚೀಸ್ ಬೇಟಪ್ಪ. ನಿನ್ನ ಗಾಡಿ ಇದೇ ಮೇಲೆ ಇಂಥ ಸಮಯಕ್ಕೆ ಇದೇ ರೂಟಿಗೆ ಬರುತ್ತದೆ ಅಂತ ಹೇಳಿದವರು ಯಾರು ಗೊತ್ತೇ?
ಅವನ್ಯಾವನ್ನೇ ಈಗ ಎಲ್ಲಿದ್ದಾನೆ?
ಇಷ್ಟೂ ತಿಳಿಯಲಿಲ್ಲವೇ ನಿಮಗೆ? ಆ ರಾಮದೇವನ ತಮ್ಮ ಉಡಾಳ ಬಸರಂಗಿ ಇಷ್ಟಕ್ಕೆಲ್ಲ ಕಾರಣ
ಅಂದರೆ ಇದಕ್ಕೆಲ್ಲ ಕಾರಣ ಆ ರಾಮನ ತಮ್ಮ ಬಜರಂಗಿನ.
ಅವನೇ ಮಾಡಿರಂದ್ರೆ ನಾವು ನೀವು ಮೌನವಾಗಿ ಬಿಟ್ಟರೆ ಈ ಲೋಕದಿಂದ ಮಾಯವಾಗಿ ಬಿಡಬೇಕಾಯ್ತದು. ಎಚ್ಚರ!
ಮುನಿರತ್ನ, ನನಗೆ ತಿಳಿಯದೆ ಬೆಳೆಯಕತ್ತಿದ ಆ ನರಕುಂಡಿ ಈಗೇನು ಮಾಡಲಿ ಹೇಳು? ಅವನ ಕಣ್ಣುಗಳನ್ನು ಕೀಳಿಸಲೇ ಇಲ್ಲ ಅವನ ಎದೆಯನ್ನು ಬಿಗಿದು ಗಟಗಟನ ರಕ್ತ ಕುಡಿಯಲೇ? ಈಗೇನು ಮಾಡೋದು ಹೇಳು?
ಶಾಂತನಾಗು, ಶಾಂತನಾಗು ಸ್ನೇಹಿತನೇ. ಕಾವ ಅನವಶ್ಯಕ ಔಷಧ ಮಾಡಿಕೊಟ್ಟು ಅನಾಹುತಕ್ಕೆ ಗುರಿ ಆಗಬೇಡ. ಮುಳ್ಳಿನಿಂದ ಮುಳ್ಳನ್ನು ತೆಗಿಬೇಕು.
ಅಂದರೆ ನೀನೇನಾದ್ರೂ ಪ್ಲಾನ್ ಮಾಡಿದೇನೋ ಬಡ್ಡಿ ಬಸಪ್ಪ?
ಈ ಬಡ್ಡಿ ಬಸಪ್ಪ ಮಾಡಿದ ಪ್ಲಾನ್ ಅನ್ನು ಖುಷಿ ಹೋಗುವುದಿಲ್ಲ. ಹೇಳ್ತಾನ.
ಏರಿಯಾವೆಲ್ಲ ಪ್ಯಾಟ್ರನ್ನು ಏರಿಯಾವೆಲ್ಲ ಫ್ಯಾಕ್ಟ್ರಿ ಮಣ್ಣು, ಮ್ಯಾಲಿನ ಹೊಲ ನಿವೇಶನ ಮಣ್ಣು, ಬ್ಯಾಂಕ್ ಸಾಲನ ನಿವೇಶನ ಮಣ್ಣು, ಮನಿ ಜಪ್ತಿ ಮಾಡೋನು, ಆದತ್ತ ಸರ್ಕಾರಕ್ಕೆ ತಿಳಿಸೋಣ, ರಕ್ಷಮ್ಮ ದೇವಿ ಬಂಗಾರವನ್ನು ಕಳವು ಮಾಡಿದ ಅಂತ ತಿಳಿಸೋಣ. ಮನಿ ಕಟ್ಟ ಭಿಕ್ಷಾ ಪಾತ್ರ ಬರುವಂಗ ಮಾಡೋಣ ಅವ್ರನ್ನ.
ಅವರಿಬ್ಬರ ಹೆಂಡಂದ್ರು ನಮ್ಮ ಕೈವಶ.
Good idea Basappa, good idea. ಎತ್ತರ ಇರಬೇಕು ನಿನ್ನಂತ ಕುಂಟ ಗೆಳೆಯ. ಉಂಡಿರತ್ನ ಬಡ್ಡಿ ಬಸಪ್ಪ ಹೇಳಿದಾಗೆ ಪ್ಲಾನ್ ಮಾಡೋಣ. ನಡೆಯಿರಿ ಎಲ್ಲರೂ.